ಒಂದು ಆಹುತಿಯನ್ನು ಅಗ್ನಿಯಲ್ಲಿ ಅರ್ಪಿಸಿದಾಗ ಅದು ಸೂರ್ಯಮಂಡಲವನ್ನು ವ್ಯಾಪಿಸ್ತದೆ. ಸೂರ್ಯನಿಂದ ಮಳೆ ಉಂಟಾಗ್ತದೆ. ಮಳೆ ಮಳೆ ಈ ವರ್ಷ ಏನು ಮಳೆ ಯಾರು ಕೇಳುದು ಬೇಡ, ಹೇಳುದು ಬೇಡ, ದಿನ ಮಳೆ ಬರ್ತಾ ಇದೆ. ವರ್ಷ ಅನ್ನ ಅಂತ ಹೇಳ್ತಾರೆ ಶಾಸ್ತ್ರ. ಒಂದು ಮಳೆ ಚೆನ್ನಾಗಿ ಬಂತು ಅಂತಾದ್ರೆ ನಮಗೆ ಬೇಕಾದದ್ದೆಲ್ಲ ಪ್ರಾಪ್ತಿ ಆಗ್ತದೆ ಅಂತ ಹೇಳಿ ಹೇಳಿ ಶಾಸ್ತ್ರ ನಿಯಮ. ಹಾಗಾಗಿ ಆ ಸೂರ್ಯನಿಂದ ಮಳೆ ಉಂಟಾಗ್ತದೆ, ಮಳೆಯಿಂದ ಬೆಳೆ ಉಂಟಾಗ್ತದೆ, ಬೆಳೆಯಿಂದ ಪ್ರಜಾಕ್ಷೇಮವಾಗ್ತದೆ ಅಂತ ಪುನಃ ತಿರುಗಿ ನಮಗೆ ಬರ್ತಾ. ಭಕ್ತಿಯಿಂದ ಈ ಸುದಿನದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಬೇಕು. ಬಹಳ ವಿಶೇಷವಾಗಿರ್ತಕ್ಕಂತಹ ದಿನ ಮಹಾಚತುರ್ಥಿ, ಮಾರ್ಗಶೀರ್ಷ ಮಾಸ. ಆ ಮಾಸದ ಚತುರ್ಥಿಯ ದಿನ ಮಹಾಚತುರ್ಥಿ ಎಂದು ಪರಿಗಣಿಸಲ್ಪಡ್ತದೆ. ಅಂತಹ ದಿನದಲ್ಲಿ ಭಕ್ತಿ ಶ್ರದ್ಧೆಯಿಂದ astothara ಶತ ನಾಳಿಕೇರ ಗಣಪತಿ ಮಹಾಗಣಪತಿ ಯಾಗ ಅಂತ ಹೇಳ್ತಾರೆ. 432 ಆಹುತಿ ಅಷ್ಟದ್ರವ್ಯದಿಂದ. ಇವತ್ತು ಬಹಳ ಅಷ್ಟದ್ರವ್ಯ ಬಹಳ ಚೆನ್ನಾಗಿದೆ ಕಾಣ್ತದೆ. ಎಷ್ಟು ಎಲ್ಲಿ ಇದ್ದದ್ದೆಲ್ಲ ಖಾಲಿ ಐತಿ. ಆ ರೀತಿಯಲ್ಲಿ ಅಷ್ಟದ್ರವ್ಯದಿಂದ ಮಾಡಿದ್ದಾರೆ ನಮ್ಮ ಸೂರ್ಯ, ಗೊತ್ತಾಗ್ಲಿಲ್ಲ. ಹಾಗಾಗಿ ಪೂರ್ತಿ ಒಂದು ಚೂರು ಇಲ್ಲ, ಪೂರ್ತಿ ಖಾಲಿ. ಗಣಪತಿಗೆ ಬಹಳ ಖುಷಿ ಆಯ್ತು ನೋಡಿ, ಎಲ್ಲ ಸುಟ್ಟು ಬೂದಿ ಏನೂ ಇಲ್ಲ. ಈಗ ಪುನಃ ಒಳ್ಳೆ ದಗ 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 ಉರಿತಾ ಇದೆ. ಅದರಿಂದ ಬಹಳ ಸಂತುಷ್ಟನಾಗಿದ್ದಾನೆ ಈ ಗಣಪತಿ. ವಿಘ್ನೋ ವಿಶಿಷ್ಟಾರ್ಥದ ಅಂತ ಹೇಳಿ ಬಹಳ ವಿಶಿಷ್ಟವಾಗಿ ಅನುಗ್ರಹ ಮಾಡುವವರು ಗಣಪತಿ. ತ್ವಂ ಬ್ರಹ್ಮ ತ್ವಂ ವಿಷ್ಣು ತ್ವಂ ರುದ್ರ ತ್ವಂ ಇಂದ್ರ ತ್ವಂ ಅಗ್ನಿ ತ್ವಂ ವಾಯು ತ್ವಂ ಸೂರ್ಯ ತ್ವಂ ಚಂದ್ರಮಃ ತ್ವಂ ಬ್ರಹ್ಮ ಭೂರ್ಭುವಸ್ವರೋಂ ಅಂತ ಹೇಳಿ ಗಣಪತಿ ಅಥರ್ವ ಶೀರ್ಷದಲ್ಲಿ ಬರ್ತದೆ. ಅಂತ ಹೇಳಿದ್ರೆ ಎಲ್ಲ ನೀನೆ ಅಂತ ಹೇಳಿ. ಹಾಗಾಗಿ ಅಂಥ ಗಣಪತಿ ಆರಾಧನೆ ಇಲ್ಲಿ ಜೀರ್ಣೋದ್ಧಾರಗೊಂಡಿರತಕ್ಕಂತಹ ಸಿದ್ಧಿವಿನಾಯಕನ ಸನ್ನಿಧಿಯಲ್ಲಿ ಸಿದ್ಧಿವಿನಾಯಕನ ಪ್ರೇರೇಪಿಸಿ, ಭಕ್ತರಿಗೆಲ್ಲ ಪ್ರೇರೇಪಿಸಿ. ಭಗವಂತನ ಪ್ರೇರಣೆ ಇಲ್ಲದಿದ್ರೆ ಯಾವ ಕೆಲಸವೂ ಆಗುದಿಲ್ಲ. ಜೈನವಿನ ತೃಣಮಪಿ ನಚಲತೆ ಅಂತ ಹೇಳಿ ಒಂದು ಆ ಕಡ್ಡಿಯೂ ಅಲ್ಲಾಡುವುದಿಲ್ಲಂತೆ ಭಗವಂತನ ಅನುಗ್ರಹ ಇಲ್ಲದಿದ್ರೆ. ಅದರಿಂದ ಈ ಊರಿನ ಜನತೆಗೆ ಆ ಸಿದ್ಧಿವಿನಾಯಕನ ಹಾಗೂ ಭಗವಂತನ ಪೂರ್ಣ ಅನುಗ್ರಹ ಇದೆ ಅಂತ ಅರ್ಥ. ಎಂತೆಂಥ ಮಹತ್ ಕಾರ್ಯಗಳು ಇಲ್ಲಿ ನಡೆದಿವೆ, ಈಗಲೂ ನಡೀತಾ ಇದೆ, ಮುಂದೆ ನಡೀಲಿಕ್ಕಿದೆ. ಅದು ಭಗವಂತನ ಇಚ್ಛೆ. ಅಂತಹ ಒಂದು ಮಹತ್ ಕಾರ್ಯವನ್ನು ನಿನ್ನಿಂದ ಎಲ್ಲ ಭಕ್ತರಿಂದ ಭಗವಂತ ಭಕ್ತರಿಗೆ ಪ್ರೇರೇಪಿಸಿ ಮಾಡಿಸಿಕೊಂಡಿದ್ದಾನೆ. ಹಾಗೆ ಎಲ್ಲರೂ ಭಕ್ತಿಯಿಂದ ಇದ್ದಾರೆ. ಆ ಭಕ್ತಿಯಿಂದ ಭಗವಂತನನ್ನ ಪ್ರಾರ್ಥಿಸಿದಾಗ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗ್ತವೆ ಅಂತ ಅರ್ಥ. ಮೋಕ್ಷ ಸಾಧನ ಸಾಮಗ್ರ್ಯಾಂ ಭಕ್ತಿರೇವ ಗರೀಯಸಿ ಅಂತ. ನಮಗೆಲ್ಲ ಮಂತ್ರ ಬರ್ತದೆ, ನಾವು ಭಕ್ತಿಯಿಂದ ಭಗವಂತನನ್ನು ಒಲಿಸಿಕೊಳ್ಳಬೇಕು, ಮಂತ್ರದಿಂದ ಭಗವಂತನನ್ನು ಒಲಿಸಿಕೊಳ್ಳಬೇಕು. ನಿಮಗೆ ಮಂತ್ರ ಕೆಲವರಿಗೆಲ್ಲ ಅಲ್ಪ ಸ್ವಲ್ಪ ಬರಬಹುದು, ಸಾಕಾಗುವುದಿಲ್ಲ. ಹಾಗೆ ಭಕ್ತಿಯಿಂದ ಭಗವಂತನನ್ನು ಒಲಿಸಿಕೊಳ್ಳುವಂತ ಮನೆತನದವರು. ಹಾಗಾಗಿ ಭಕ್ತಿಯಿಂದ ಭಕ್ತಿಗೆ ಹೆಚ್ಚು ಒಂದು ಮಹತ್ವ ಇದೆ ನಮ್ಮ ಶಾಸ್ತ್ರಗಳಲ್ಲಿ. ಆ ಭಕ್ತಿಯಿಂದಲೇ ಭಗವಂತನ ಪ್ರಾಪ್ತಿಯಾದಾಗ ಮೋಕ್ಷ ಪ್ರಾಪ್ತಿ ಆಗ್ತದೆ. ಹೆಚ್ಚು ಭಗವಂತನಿಗೆ ಅರ್ಪಿಸಿ, ಅಲ್ಲಿ ಭಗವಂತನ ಚಿತ್ರ ಬಿಡಿಸಿದ್ದಾರೆ, ಅಲ್ಲಿ ಹಾಕಿ ಹಾಕಿ ಒಂದು ಸುತ್ತು ಬಂದ್ರೆ ಬಹಳ ಶುಭ, ಸಾಧ್ಯ ಆದ್ರೆ. ಇಲ್ಲದಿದ್ರೆ ಏಕಂ ವಿನಾಯಕಂ ಅಂತಿರುವುದರಿಂದ ಒಂದೇ ಸಾಕಾಗ್ತದೆ. ಅಲ್ಲಿ ಭಗವಂತನಿಗೆ ಅರ್ಪಿಸಿ ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ.
ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ನಕ್ಷತ್ರಾಣಿ ವಾ ಅಪಾಮಾಯತನಂ ಆಯತನವಾನ್ ಭವತಿ.